ನಾನು ಮಲ್ಲಿಕಾರ್ಜುನ ಬಸವರಕೋಡ, Basavan Bagewadi. ಈಕಿ ನಮ್ಮ ಅಕ್ಕ ಹವಾ ಮಲ್ಲಿನಾಥ ಮುತ್ಯನ ಬಿಗುವಾನ ಆ ಮಠದೊಳಗೆ ಅಲ್ಲಿ ದೇವ್ರನಾವದಿ ಒಳಗೆ, ಸಿಂದಗಿ ತಾಲೂಕು ದೇವ್ರನಾವದಿ ಒಳಗೆ 30 ವರ್ಷ ಶರಣಮ್ಮ, ಶರಣಮ್ಮ ಅಂದ್ರೆ ಸನ್ಯಾಸಿನಿಯಾಗಿ ಸೇವೆ ಮಾಡಿದಾಳ. ಈಗ 2 ವರ್ಷ ಆಯಿತು ಈಕೆಗೆ ಪ್ಯಾರಲೈಸ್ ಅಟ್ಯಾಕ್ ಆಗಿ ಅವ್ರು ತೋರಿಸಿದ್ರು ಭಕ್ತಾದಿಗಳು. ಈಗ ಏನಾಗ್ಯದ, ಇಲ್ಲಿ ನನ್ನ ಬಳಿ ಒಂದು 8-10 ತಿಂಗಳಾಯಿತು. ಆಲಿಮಟ್ಟಿ ಒಳಗೆ ಕಮತಿಗಿ ಡಾಕ್ಟರ್ ದವಾಖಾನ್ಯಾಗ ಡಾಕ್ಟರ್ ಅವಿನಾಶ್ ಅಂತೇಳಿ ಬೆಂಗಳೂರವ್ರು ಬರ್ತಾರೆ. ನೆರೋ ಥೆರಪಿ ಸಿಸ್ಟಮ್ ಅವ್ರೇನೋ ಚಿಕಿತ್ಸೆ ಮಾಡ್ತಾರೆ. ಈಗ ಈಕಿ ನೆಲಕ್ಕೆ ಮನ್ಕೊಂಡಾಕಿ ಕೆಲಸನ ಮುಗ್ದೈತಿ ಅಂದ ಟೈಮ್ದೊಳಗೆ ಈಕಿ ಎದ್ದು ಕೂಡ್ಲಕತ್ತಾಳ ಈಗ. ಅದಕ್ಕೆ ಈಕಿಗೆ ಹೈದ್ರಾಬಾದ್ಗೆ ಹೋಗ್ಬೇಕು, 3 ತಿಂಗಳ ಅಲ್ಲಿ ಇರಬೇಕು, ದುಬಾರಿ ಖರ್ಚು ಆಗ್ತೈತಿ ಅಂತ ಡಾಕ್ಟರ್ ಸಾಹೇಬರು ಯಾರು ಅವಿನಾಶ ಬೆಂಗಳೂರವರು ಡಾಕ್ಟರ್ ಸಾಹೇಬರು ಹೇಳಿದರು. ಮತ್ತು ಅಷ್ಟೊಂದು ಖರ್ಚು ಮಾಡೋ ಶಕ್ತಿ ನನಗಿಲ್ಲ. ಅದ್ರ ಸಲ ಈಕಿ ಶರಣಮ್ಮ ಇದ್ದ ಕಾರಣ ಈಗಿನ ಭಕ್ತಾದಿಗಳು ಮತ್ತು ದಾನಿಗಳು ಯಾರಾದರೂ ಆರ್ಥಿಕ ಸಹಾಯ ಮಾಡಿದ್ರೆ ಈಗಿನ ತೊಗೊಂಡು ನಾ ಹೈದರಾಬಾದ್ಗೆ 3 ತಿಂಗಳ ಹೋಗ್ತೀನಿ. ಅದಕ್ಕಂತ ತಿಳಿದು ನಾನು ಈಗಿನ ಭಕ್ತಾದಿಗಳ ಬಳಿ ಮತ್ತು ದಾನಿಗಳ ಬಳಿ ವಿನಂತಿ ಮಾಡ್ಕೋತೀನಿ. ನಂದು ಮೊಬೈಲ್ ನಂಬರ ಮತ್ತು ಬ್ಯಾಂಕಿನ ಅಕೌಂಟ್ ನಂಬರ ಈ ಮೊಬೈಲ್ದಾಗ ಇರ್ತೈತಿ. ಯಾರಾದರೂ ದಾನಿಗಳು ಸಹಾಯ ಮಾಡಿದ್ರೆ ಈಕಿಗೆ ಪುನರ್ಜನ್ಮ ಕೊಟ್ಟಂಗೆ ಆಗ್ತೈತಿ. ಮತ್ತು ಇದ್ರ ಜೊತೆಗೆ ಡಾಕ್ಟರ್ ಸಾಹೇಬರು ಆಕಿಗೆ ಏನೇನಾಗ್ಯದ ಅನ್ನೋದು ಹೇಳ್ಯಾರ ಈಗ.
2 years back ಇಂದ ಸ್ಪಾಸ್ಟಿಕ್ ಪ್ಯಾರಲೈಸಿಸ್ ಆಗಿದೆ. ಹ್ಯಾಂಡ್ ಮೂವ್ಮೆಂಟ್ಸ್ ಎಲ್ಲ ಟೋಟಲ್ ರಿಸ್ಟ್ರಿಕ್ಟೆಡ್ ಇತ್ತು. ಲೋವರ್ ಲಿಂಬ್ಸ್ ಟೋಟಲ್ ಸ್ಪಾಸ್ಟಿಕ್ ಆಗಿ ಬರ್ತಾನೆ ಇರಲಿಲ್ಲ. ಸೊ 2-3 ಸಿಟ್ಟಿಂಗ್ಸ್ ಒಳಗಡೆ we have managed to bring it her back. So ಇದಕ್ಕೆ ಏನಂದ್ರೆ ಫರ್ದರ್ ಟ್ರೀಟ್ಮೆಂಟ್ಸ್ಗೆ ಇವ್ರಿಗೆ ಸಹಾಯಕ್ಕೆ they are going for Advance Institute of Neuro Sciences ಹೈದರಾಬಾದಿಗೆ. So this is a case, kindly cooperate ಮಾಡಿ, ಯಾರಾದರೂ ಸಹಾಯ ಮಾಡಿದ್ರೆ.
ಭಕ್ತರಾಗಲಿ ಅಥವಾ ದಾನಿಗಳು ಯಾರಾದರೂ ಆರ್ಥಿಕ ಸಹಾಯ ಮಾಡಿದಿರಿ ಅಂದ್ರೆ ನಾನು ಈಗಿನ ಹೈದರಾಬಾದಕ್ಕೆ ಕರ್ಕೊಂಡೋಗಿ 3 ತಿಂಗಳ ಟ್ರೀಟ್ಮೆಂಟ್ ಮಾಡಿಸ್ಕೊಂಡು ಬರ್ತೀನಿ. ಮತ್ತು ಇದನ್ನು ದಯವಿಟ್ಟು ಇನ್ನೊಬ್ರಿಗೆ ಶೇರ್ ಮಾಡಿರಿ. ನನ್ನ Phonepe number ಮತ್ತು ಅಕೌಂಟ್ ನಂಬರ ಇದರಲ್ಲಿ ನಾನು ಕೊಟ್ಟಿರ್ತೀನಿ. ಮತ್ತು ಇದರಂತೆ ಶರಣಮ್ಮ ಮಾತಾಡ್ತಾಳೆ ಮತ್ತು ಡಾಕ್ಟರ್ ಸಾಹೇಬರು ಈಗಿನ ಟ್ರೀಟ್ಮೆಂಟ್ ಮಾಡಿದ ಡಾಕ್ಟರ್ ಸಾಹೇಬರು ಮಾತಾಡಿದಾರೆ.
ಮತ್ತು ಮಠ ಸಿಂಧಿ ತೆಲುಗು ದೊಡ್ಡ ಮಠದಾಗ 35 ವರ್ಷ ಸೇವೆ ಮಾಡ್ಯಾನ. ನನ್ನ ಆರೋಗ್ಯ ತಪ್ಪದ. ದೊಡ್ಡ ದವಾಖಾನೆ ಹೋಗ್ಬೇಕು ನಾ. ಯಾರೋ ದಾನಿಗೆ ರೊಕ್ಕ ಹಾಕಿ ಪುನರ್ ಜನ್ಮ ನನಗೆ ಕೊಡ್ರಿ.